ಎರಡಲ್ಲ, ಸಾವಿರಾರು ಲಾಭದಾಯಕಗಳು ನಿಮಗೆ ಸಿಗುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಅವಶ್ಯವಾಗಿ ಬೇಕಾಗಿರುವಂಥ ಈ ಮುದ್ರೆ ಆರ್ಥಿಕದಿಂದ ಬೆಳವಣಿಗೆ, ಸಾವಿರಾರು ಲಾಭದಾಯಕಗಳು ನಿಮಗೆ ಸಿಗುವಂಥದ್ದು. ಹೆಜ್ಜೆ ಹೆಜ್ಜೆಗೂ ಸೋಲನ್ನು ಅನುಭವಿಸುತ್ತಿದ್ದರೆ ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗಾಗಿ ಅತಿ ಅದ್ಭುತವಾದಂಥ, ಉತ್ತಮದಲ್ಲಿ ಉತ್ತಮವಾದಂಥ ಈ ಮುದ್ರೆ, ಪ್ರತಿಯೊಬ್ಬರಿಗೂ ಕೂಡ ಅವಶ್ಯವಾಗಿ ಬೇಕಾಗಿರುವಂಥ ಈ ಮುದ್ರೆ. ಈ ಮುದ್ರೆಯಿಂದ ಅನೇಕ ರೀತಿಯಾದ ಲಾಭಗಳು ಅಂತ ಹೇಳ್ಬಹುದು. ಒಂದಲ್ಲ, ಎರಡಲ್ಲ, ಸಾವಿರಾರು ಲಾಭದಾಯಕಗಳು ನಿಮಗೆ ಸಿಗುವಂಥದ್ದು. ಈ ಮುದ್ರೆಗಳೇ ಹಾಗೆ. ಮುದ್ರೆಗಳನ್ನು ನಮ್ಮ ಜೀವನದಲ್ಲಿ ಸತತವಾಗಿ ಅಭ್ಯಾಸದಿಂದ ಎಲ್ಲ ರೀತಿಯಾದ ಲಾಭದಾಯಕಗಳು, ಮಾನಸಿಕ ಒತ್ತಡಗಳಿಂದ ಮುಕ್ತಿ, ಆರ್ಥಿಕದಿಂದ ಬೆಳವಣಿಗೆ, ಆರ್ಥಿಕ ಉತ್ತಮವಾದ ರೀತಿಯಲ್ಲಿ ಸಾಗುವುದಕ್ಕೆ ನಿಮಗೆ ಸಹಾಯ ನೀಡುವಂಥದ್ದು, ಬುದ್ಧಿ ಚುರುಕಾಗಿ ಕೆಲಸ ಮಾಡುವಂಥದ್ದು, ಇನ್ನೂ ಅನೇಕ ರೀತಿಯಾದ ಲಾಭದಾಯಕಗಳು ಈ ಮುದ್ರೆಗಳಿಂದ. ಇಂದಿನ ಮುದ್ರೆ ನಿಮಗೆ ಅತ್ಯಂತ ಲಾಭದಾಯಕ ತಂದುಕೊಡುವಂಥದ್ದು. ನಿಮ್ಮ ಜೀವನದಲ್ಲಿ ಪ್ರತಿ ಒಂದು ಬಾರಿ ಕೂಡ ಹೆಜ್ಜೆ ಹೆಜ್ಜೆಗೂ ಸೋಲನ್ನು ಅನುಭವಿಸುತ್ತಿದ್ದರೆ ಈ ಮುದ್ರೆ ನಿಮಗೆ ತುಂಬ ಸಹಾಯ ನೀಡುವಂಥದ್ದು. ಏನಾದರೂ ಮಾಡಬೇಕಂದ್ರೂ ಕೂಡ ಈ ಮುದ್ರೆ ನಿಮಗೆ ಸಹಾಯ ನೀಡುತ್ತೆ. ಈ ಮುದ್ರೆ ಹೆಸರು ಗದಾ ಮುದ್ರಾ ಅಂತೇಳಿ. ಗದಾ ಮುದ್ರದಲ್ಲಿ ಎರಡೂ ಪ್ರಕಾರದಲ್ಲಿ ಇರುವಂಥವು. ಈಗಾಗಲೇ ಒಂದು ತೋರಿಸಿರುವಂಥದ್ದು, ಇಂಗ್ಲೀಷಲ್ಲಿ ಕೂಡ ಅದು ಇದೆ. ಈ ಈಗ ನಾನು ಪೂರ್ತಿಯಾಗಿ ಅದರ ವಿವರಣೆಗಳನ್ನು ನಾನು ಹೇಳ್ತಾ ಬರ್ತೀನಿ. ಈ ಗದಾ ಅಂತಂದರೆ ನಾವು ನೋಡುವಂಥದ್ದು ದೇವತೆಗಳಲ್ಲಿ ವಿಷ್ಣುವಿನ ಕೈಯಲ್ಲಿ ಇರುವಂಥದ್ದು, ಆಂಜನೇಯನ ಕೈಯಲ್ಲಿ ಇರುವಂಥದ್ದು, ಹಾಗೆ ಭೀಮಸೇನನ ಕೈಯಲ್ಲಿ ಇರುವಂಥದ್ದು ನೀವು ನೋಡಿರಬಹುದು. ಗದ ಯಾವ ದೇವತೆ ಕೈಯಲ್ಲಿ ಇರುತ್ತೆ ಅದು ರಕ್ಷಣೆಯ ಸಂಕೇತ.
ಆ ರಕ್ಷಣೆ ಸಂಕೇತ ಅಂತಂದರೆ ಯಾವುದಾದ್ರೂ ನಮಗೆ ನೆಗೆಟಿವ್ ಥಾಟ್ಸ್ ಏನಾದರೂ ಬರ್ತಾ ಇದೆ ಅಂದರೆ ಅಲ್ಲಿಂದ ಸ್ಟಾಪ್ ಮಾಡುವಂಥದ್ದು ಆಗಿರಬಹುದು. ರಕ್ಷಣೆ ಅಂದರೆ ಮುಗಿದೋಯ್ತು, ಏನು ಹೇಳೋದು ಬೇಕಾಗಿಲ್ಲ. ಯಾವ ರೀತಿ ರಕ್ಷಣೆ ಬೇಕಾದರೂ ಆಗ್ಬೋದು. ನಾನು ಆಗಲೇ ಹೇಳಿದೆ, ಆರ್ಥಿಕವಾಗಿ, ಆರೋಗ್ಯದ ದೃಷ್ಟಿಯಿಂದನೂ ಕೂಡ ರಕ್ಷಣೆ ಸಿಗುತ್ತೆ, ಆರ್ಥಿಕ ದೃಷ್ಟಿಯಿಂದನೂ ಕೂಡ ರಕ್ಷಣೆ ಸಿಗುತ್ತೆ, ಮಾನಸಿಕ ಗೊಂದಲಗಳಿಂದ ಕೂಡ ರಕ್ಷಣೆ ಸಿಗುತ್ತೆ. ಯಾವುದಾದ್ರೂ ಹೇಳ್ತಾ ಹೋದಷ್ಟು ಹಾಗೆ ಬೆಳೀತಾ ಹೋಗುತ್ತೆ. ಸತತವಾಗಿ ಅಭ್ಯಾಸ. ಮೊದಲನೆಯದು ತೋರಿಸ್ತೀನಿ ನಾನು. ಈ ಕೈಯಲ್ಲಿ ಈ ರೀತಿ ಹಿಡಿಯುವಂಥದ್ದು, ಎಲ್ಲ ಜಾಗದಲ್ಲಿ ಮಾಡುವಂಥದ್ದು. ಈ ಜಾಗ ಆ ಜಾಗ ಅಂತ ಏನೂ ಇಲ್ಲ. ಯಾರ ಜೊತೆಲಿ ಮಾತಾಡಬೇಕಾದ್ರೆ ಈ ರೀತಿ ಕೂತ್ಕೊಂಡು ಮಾಡುವಂಥದ್ದು ಮಾಡ್ಬೋದು. ಒಂದು ಕೈಯಲ್ಲಿ ಬರೆಯೋ ಟೈಮಲ್ಲಿ ಈ ರೀತಿ ಬರೆಯುವಂಥದ್ದು ರೂಢಿ ಮಾಡ್ಕೋಬೋದು. ಇದನ್ನು ಮಾತ್ರ. ಇನ್ನೊಂದು ಹಾಗಾಗುವುದಿಲ್ಲ, ಎರಡೂ ಕೈಯಲ್ಲಿ ಮಾಡುವಂಥದ್ದು ಇದೆ. ಎಲ್ಲಿ ಬೇಕಾದರೂ ಇಂಥ ಜಾಗ ಅಂಥ ಜಾಗ ಅಂತ ಏನೂ ಇಲ್ಲ. ಸ್ನೇಹಿತರ ಜೊತೆ ಮಾತಾಡೋ ಟೈಮಲ್ಲಿ ಈ ರೀತಿ ಮುಂದೆ ಇಟ್ಕೊಂಡು ಕೂತ್ಕೊಳ್ಳಿ, ಕೈಗಳನ್ನ ಹಿಂಭಾಗದಲ್ಲಿ ಇಟ್ಕೊಂಡು ಕೂತ್ಕೊಳ್ಳಿ, ಕೈಗಳನ್ನು ಈ ರೀತಿ ಹಿಡಿದು ಮುಷ್ಟಿ ಇಟ್ಕೊಂಡು ಈ ರೀತಿ ಕೂ ನಿಂತ್ಕೊಳ್ಳಿ, ಹೆಂಗೆ ಬೇಕಾದರೂ ಮಾಡಿ. ಆದರೆ ಈ ಮುದ್ರೆ ಮಾಡುವುದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಇದು ಮುದ್ರೆ ಮಾಡ್ತಾ ಇದ್ರೆ ಮಾತಾಡಬೇಕಾದ್ರೆ ಹೀಗೆ ಅನ್ನುವಂಥದ್ದು, ಸುಮ್ಮನೆ ಕೈ ಕಟ್ಟಿ ಈ ರೀತಿ ನಿಂತ್ಕೊಳ್ಳುವಂಥದ್ದು, ಎರಡು ಕೈಯಲ್ಲಿದೆ, ಒಂದು ಕೈಯಲ್ಲಿ ಈ ರೀತಿ ಹಿಡಿದು ಈ ರೀತಿ ಮುಂದೆ ನಿಲ್ಲುವಂಥದ್ದು, ಈ ರೀತಿ ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗೋದಿಲ್ಲ ಯಾರಿಗೂ ಕೂಡ. ಆದರೆ ಮುದ್ರೆ ಗೊತ್ತಿದ್ದರೂ ಗೊತ್ತಾಗುತ್ತೆ, ಅವರು ಏನು ಅಂದ್ಕೊಳ್ಳೋದಿಲ್ಲ. ಉತ್ತಮವಾದಂಥ ಅಭ್ಯಾಸದಲ್ಲಿ ಇವರಿದ್ದಾರೆ ಅಂಥೇಳಿ ಅವರು ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತಾರೆ. ಬೇರೆ ರೀತಿ ಈ ರೀತಿ ಎಲ್ಲ ಮುದ್ರೆ ಹಿಡಿದು ಓ ಏನೋ ಮಾಡ್ತಾರಪ್ಪ ಅಂತ ಅನ್ಸ ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕಾಗಿ ನಾವು ಗದಾ ಮುದ್ರೆಯನ್ನು ಪ್ರತಿಯೊಂದು ಫಂಕ್ಷನ್ನಿಗೆ ಹೋಗಿ ಪ್ರತಿಯೊಂದು ಜಾಗದಲ್ಲಿ ಅದು ಅಭ್ಯಾಸ ಮಾಡಿ. ಇನ್ನೊಂದು, ನೀವು ಒಬ್ಬರೇ ಇದ್ದಂಥ ಸಂದರ್ಭದಲ್ಲಿ, ಧ್ಯಾನಕ್ಕೆ ಕುಳಿತುಕೊಳ್ಳುವ ಸಂದರ್ಭದಲ್ಲಿ ಆಗಿರಬಹುದು, ಇನ್ನು ಪ್ರಾಣಾಯಾಮಗಳನ್ನು ಮಾಡುವ ಸಂದರ್ಭದಲ್ಲಿ ಆಗಿರಬಹುದು, ಮಾಡಬಹುದು. ನಿಮಗಾಗಿ ಅತ್ಯುತ್ತಮವಾದಂಥ ಒಂದು ಅವಕಾಶ ಈಗಾಗಲೇ ಅದು ಯಶಸ್ವಿಪೂರ್ಣವಾಗಿ ನಡೆದಿದೆ. ಅದು ಯಾವುದು ಅಂತ ನೋಡ್ತೀರಾ? ಇದೇ ಮುದ್ರಾ ಶಿಬಿರ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರ. ಅದು ಮುಂಚಿತವಾಗಿ ಕೊನೆಯ ಶನಿವಾರ ಅಂತ ಇತ್ತು. ಕೆಲವೊಬ್ಬರಿಗೆ ಅನುಕೂಲಗಳು ಆಗ್ತಾ ಇರಲಿಲ್ಲ. ಈ ಮುದ್ರಾ ಶಿಬಿರವನ್ನು ಪ್ರತಿ ತಿಂಗಳು ನಾಲ್ಕನೇ ಶನಿವಾರದಂದು ಈ ಮುದ್ರಾ ಶಿಬಿರ ನಡೆಯುತ್ತೆ. ತಾವುಗಳು ಎಲ್ಲ ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕು. ಈಗಾಗಲೇ ಮುದ್ರಾ ಶಿಬಿರದಲ್ಲಿ ಬಂದು ಅವರು ಅನುಭವಿಸಿರ್ತಕ್ಕಂಥ ಆ ಸವಿಯ ನೆನಪುಗಳನ್ನು ಅವರು ನಮ್ಮ ಜೊತೆ ಹಂಚಿಕೊಂಡಿರುವಂಥದ್ದು, ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದು ಕೂಡ ಅವರು ಬಂದಿರುವಂಥದ್ದು. ಅವರ ನುಡಿಗಳನ್ನು ನೀವು ಕೇಳಿ, ಅವರನ್ನು ನೋಡಿ ಆನಂದಿಸಿ.
ಆ, mudra yoga ಕ್ಲಾಸಿಗೆ ನಾವು ಯೂಟ್ಯೂಬಲ್ಲಿ ಮೊದಲೇ ನಾವು ಇದನ್ನು ನೋಡ್ತಾ ಇದ್ವಿ. ಆದರೆ ಈಗ ಕ್ಲಾಸಿಗೆ ಬಂದಾಗ ಸ್ವಲ್ಪ ಯಾವ ಮುದ್ರೆಯನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಅಂಥೇಳಿ ಒಂದು ಪರ್ಫೆಕ್ಟಾಗಿ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಹಾಗೆಯೇ ಈ ಕ್ಲಾಸಲ್ಲಿ ಒಂದು ಆ, ನಾವು ಗಮನಿಸಿದ್ದಂತ ಹೇಳಿದರೆ, ಬೇರೆ ನಾನು ಬಹಳಷ್ಟು ಕ್ಲಾಸ್ಗಳನ್ನು ಈ ಆಧ್ಯಾತ್ಮಿಕವಾಗಿ ಅಟೆಂಡ್ ಮಾಡಿದ್ದೇನೆ. ಆದರೆ ಇಲ್ಲಿ ಈ ಒಂದು ಕ್ಲಾಸನ್ನು ಗಮನಿಸುವಾಗ ಅಲ್ಲಿ ಆ ವಿಷಯಗಳಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟು ಅದರ ಮೇಲೆ ಫೋಕಸ್ ಮಾಡಿ ಅವಶ್ಯವಿರುವಂಥ ವಿಷಯವನ್ನು ಕಡಿಮೆ ಸಮಯದಲ್ಲಿ ಹೇಳಿರುವುದು ಬಹಳ ಒಳ್ಳೆಯದಂತ ಅನಿಸುತ್ತೆ. ಇನ್ನು ಆ, ಕೆಲವು ಕ್ಲಾಸ್ಗಳಲ್ಲಿ ಸುಮ್ಮನೆ ವಿಷಯಕ್ಕಿಂತ ಹೆಚ್ಚು ಬೋರಾಗುವಂಥ ಬೇರೆ ಬೇರೆ ವಿಷಯಗಳನ್ನು ಮಾಡುವಂಥದ್ದು ಇರ್ತದೆ. ಅಂಥದ್ದೇನಿಲ್ಲ, ಇಲ್ಲಿ ಚೆನ್ನಾಗಿ ವಿಷಯದ ಮೇಲೆ ಹೆಚ್ಚು ಫೋಕಸ್ ಮಾಡಿ ಇಲ್ಲಿ ಇಟ್ಟಿರೋದ್ರಿಂದ ಆ, ಬಹಳ ಒಳ್ಳೆ ರೀತಿಯಲ್ಲಿ ಇಲ್ಲಿ ಆ, ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಷಯಗಳನ್ನು ಕಲಿಯೋದಕ್ಕೆ, ಮುದ್ರೆಯ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋದಕ್ಕೆ, ಮತ್ತು ಒಂದು ಕಾನ್ಸಂಟ್ರೇಷನ್ ಹೆಚ್ಚು ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಆ ಎಲ್ಲ ವಿಷಯಗಳನ್ನು ಮತ್ತು ಅವರವರ ಅಗತ್ಯಕ್ಕೆ ತಕ್ಕಂತೆ ಯಾವ ಮುದ್ರೆಯನ್ನು ಮಾಡಬೇಕು ಮತ್ತು ಹೇಗೆ ಅವರು ಆ, ಯಶಸ್ಸನ್ನು ಕಾಣಬೇಕು ಅನ್ನೋ ವಿಚಾರವನ್ನು ಬಹಳ ಕಡಿಮೆ ಸಮಯದಲ್ಲಿ ಬಹಳ ಸುಂದರವಾಗಿ ಹೇಳ್ಕೊಟ್ಟಿದ್ದಾರೆ. Thank you.
ನೋಡಿದ್ರಲ್ವಾ ಅದರ ಲಾಭಗಳು ಎಷ್ಟು ಚೆನ್ನಾಗಿದೆ ಅಂತ ವಿಸ್ತಾರ ಮಾಡಿ ಹೇಳಿದರು. ನಾನು ಹೇಳುವುದಕ್ಕಿಂತ ಅವರು ಹೇಳಿದರೆ ನಿಮಗೆ ಇನ್ನೊಂದು ಸ್ವಲ್ಪ ನಿಮಗೆ ಭರವಸೆ ಬರುತ್ತೆ. ಅಂದಿನ ದಿನ ನಿಮಗೆ ವಿಶೇಷವಾಗಿ ಕುಬೇರ ಮುದ್ರೆ ಮಾಡುವುದು ಅಷ್ಟೇ ಅಲ್ಲದೆ ಅದರ ಆಕ್ಟಿವೇಶನ್ ಹೇಗೆ ಮಾಡ್ಕೋಬೇಕು ಅಂತೇಳಿ ಅಂದಿನ ದಿನ ನಿಮಗೆ ದೀಕ್ಷೆಯ ಸಮೇತ ನಿಮಗೆ ಅಂದು ನಿಮಗೆ ಹೇಳಿಕೊಡ್ತಾ ಬರ್ತೀವಿ. ಅದನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ ಉತ್ತಮವಾದ ವ್ಯಕ್ತಿಗಳಾಗಿರಿ. ನಿಮ್ಮ ನಿಮ್ಮಿಂದ ಸಮಾಜ ಉದ್ಧಾರ ಆಗುವಂಥ ಎಷ್ಟೋ ಸನ್ನಿವೇಶಗಳು ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಬ್ಲಾಕೇಜ್ ಅಂತ ನಾವು ಹೇಳ್ತೀನಿ, ಆ ರೀತಿ ಬ್ಲಾಕೇಜ್ ಆಗಿರುತ್ತೆ. ಬ್ಲಾಕೇಜನ್ನು ಓಪನ್ ಮಾಡಿ ವಿಶಾಲವಾದ ರೀತಿಯಲ್ಲಿ ಬದುಕಿ ಬಾಳಿ. ಮುದ್ರೆ ಶಿಬಿರದಲ್ಲಿ ಸಿಗೋಣವೇ? ಈಗ ಆ ಮುದ್ರೆ ಎರಡನೆಯ ಮುದ್ರಾ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಎರಡೂ ಕೈಗಳನ್ನು ಈ ರೀತಿ ತನ್ನಿ, ಕಿರಿಬೆರಳು ಉಂಗುರ ಬೆರಳನ್ನು ಒಂದಕ್ಕೊಂದು ಲಾಕ್ ಮಾಡುವಂಥದ್ದು, ಗೊತ್ತಾಯಿತು. ಈಗ ಈ ಫಸ್ಟ್ ಮೊದಲಿಗೆ ಎಡಗೈನ ಈ ರೀತಿ ಲಾಕ್ ಮಾಡಿ, ಬಲಗೈನ ಈ ರೀತಿ ಲಾಕ್ ಮಾಡುವಂಥದ್ದು, ಈ ರೀತಿ ಹಿಡಿಯುವಂಥದ್ದೇ ಗದಾ ಮುದ್ರಾ ಅಂತ ಕರೀತಾರೆ. ಇಷ್ಟೇ ಈ ಗದಾ ಮುದ್ರ. ಈ ಮುದ್ರೆಯನ್ನು ಈ ಹೊಟ್ಟೆಯ ಮುಂಭಾಗದಲ್ಲಿ ಹಿಡಿದು ಈ ರೀತಿ ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಈ ಮುದ್ರೆಯನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅಭ್ಯಾಸ ಮಾಡಿ ಉತ್ತಮವಾದ ಫಲಿತಾಂಶ ನಿಮ್ಮದಾಗುತ್ತೆ. ಭೀಮ ನಿಮಗೆಲ್ಲ ಗೊತ್ತಿರುತ್ತೆ, ಪಾಂಡುರಾಜನ ಎರಡನೆಯ ಪುತ್ರ.
ಭೀಮನಿಗೆ ಇಲ್ಲಿ ಹತ್ತು ರೀತಿಯಾದ ಗುಣಗಳು ಅಂತಂದರೆ ಶಕ್ತಿಗಳು ಅಂತ ಹೇಳಬಹುದು. ಭಕ್ತಿ, ಜ್ಞಾನ, ವೈರಾಗ್ಯ, ಪ್ರಜ್ಞ, ವೇದ, ಧೃತಿ, ಸ್ಮೃತಿ, ಧೃತಿ, ಸ್ಥಿತಿ, ಯೋಗ, ಪ್ರಾಣ, ಬಲ. ನೋಡಿ, ಭೀಮಸೇನನಿಗೆ ಅಷ್ಟೊಂದು ಇರುವುದರಿಂದ ಅವನಿಗೆ ಭೀಮ ಅಂತೇಳಿ ಹೆಸರು ಹುಟ್ಟಿರುವಂಥದ್ದು. ಅದಕ್ಕಾಗಿ ನಿಮ್ಮಲ್ಲಿ ಇಷ್ಟೆಲ್ಲ ಜ್ಞಾನನೂ ಇರಬೇಕು, ಭಕ್ತಿನೂ ಇರಬೇಕು, ವೈರಾಗ್ಯನೂ ಕೂಡ ಇರಬೇಕು. ದು ಧೃತಿ, ಸ್ಮೃತಿ, ಪ್ರಾಣ, ಬಲ, ಪ್ರಾಣ, ಬಲ, ಯೋಗ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೆಲ್ಲ ಇದ್ದಾಗ ನಿಮಗೆ ನೀವು ಏನು ಬೇಕು ಅದನ್ನೆಲ್ಲ ಪಡೆಯುವುದಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಇಷ್ಟೇ ಅಷ್ಟೇ ಅನ್ನುವಂಥದ್ದು ಏನೂ ಇಲ್ಲ, ಅನ್ಲಿಮಿಟೆಡ್. ವಿಶ್ವವು ನಿಮಗೆಲ್ಲ ಕೊಟ್ಟಿದೆ, ಆದರೆ ತಗೊಳ್ಳೋದರಲ್ಲಿ ವಿಫಲರಾಗಿರುವಂಥದ್ದು. ಇನ್ನು ಮುಂದೆ ಎಲ್ಲವನ್ನು ತಗೊಳ್ತೀನಿ ಎನ್ನುವಂಥ ಮನ ಇಚ್ಛೆ ನಿಮ್ಮದಾಗಲಿ. ಸತತವಾಗಿ ಅಭ್ಯಾಸ, ಎಷ್ಟು ದಿನ ಅಷ್ಟು ದಿನ ಅನ್ನುವಂಥದ್ದು ಬೇಡ, ಜೀವನ ಪರ್ಯಂತ ಮಾಡುವಂಥದ್ದು. ಇದರಲ್ಲಿ ಖರ್ಚು ವೆಚ್ಚಗಳು ಏನೂ ಇರುವುದಿಲ್ಲ. ಅದಕ್ಕಾಗಿ ನಾನು ಪ್ರತಿ ಒಂದು ಬಾರಿ ಹೇಳುವಂಥದ್ದು, ಜೀವನ ಪರ್ಯಂತ ನೀವು ಮುದ್ರೆಗಳನ್ನು ಸತತವಾಗಿ ಅಭ್ಯಾಸದಲ್ಲಿ ನೀವಿದ್ದಾಗ ಏನಾದರೂ ಒಂದು ತಗೊಂಡೇ ತಗೊಳ್ತೀರಿ, ಏನಾದರೂ ಒಂದು ಪಡೆದೇ ಪಡಿತೀರಿ, ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀರಿ. ಇಲ್ಲದೇ ಇದ್ದರೆ ದಿನಗಳನ್ನು ಕೇಳುವವರು ಎಂದೂ ಕೂಡ ಅವರು ಅಭ್ಯಾಸ ಮಾಡುವುದಿಲ್ಲ, ಎಂದೂ ಕೂಡ ಅವರಿಗೆ ಒಲಿಯುವುದಿಲ್ಲ. ನಿಮಗೆ ಒಲಿಬೇಕು ಅಂದಾಗ ಖರ್ಚಿಲ್ಲ ಅಲ್ವೇ? ನಿಮ್ಮ ಕೈಯಲ್ಲಿ ಸಹಜವಾಗಿ ಕುಳಿತಾಗ ಮಾಡುವಂಥದ್ದು, ಎಲ್ಲಿ ಹೋದಾಗ ಕೂಡ ಮಾಡುವಂಥದ್ದು. ಈ ಗದಾ ಮುದ್ರೆಯನ್ನು ಆದಷ್ಟು ಹೊರಭಾಗದಲ್ಲಿ ಅಭ್ಯಾಸ ಮಾಡುವಂಥದ್ದು ಬೇಡ. ಯಾಕಂದರೆ ನೀವು ಇಟ್ಟು ಇಟ್ಕೊಂಡು ಕೂತ್ಕೊಂಡಾಗ ಕೆಲವರಿಗೆ ಸಂಶಯಗಳು ಬರುತ್ತೆ. ಆ ಸಂಶಯಕ್ಕೆ ಎಡೆ ಮಾಡಿಕೊಡುವುದು ಬೇಡ. ನೀವು ಒಬ್ಬರೇ ಇದ್ದಾಗ, ಮನೆಯಲ್ಲಿ ಇದ್ದಾಗ ಮಾಡಬಹುದು, ತೊಂದರೆ ಏನಿಲ್ಲ. ಜಪ ಮಾಡಬೇಕು, ಜಪ ಮಾಡುವ ಸಂದರ್ಭದಲ್ಲಿ ಮಾಡಬೇಕಂತ ಏನೂ ಇಲ್ಲ. ನಿಮಗೆ ಒಂದು ವೇಳೆ ನಿಮಗೆ ಜಪ ಮಾಡಬೇಕು ಅಂತ ಅನಿಸಿದರೆ ಓಂ ನಮೋ ನಾರಾಯಣಾಯ ಅಂತ ಹೇಳಿ, ಇಲ್ಲದೇ ಇದ್ದರೆ ಓಂ ನಮೋ ಹನುಮತೆ ಭವಭಂಜನಾಯ ಸುಖಂ ಕುರು ಕುರು ಪಟ್ ಸ್ವಾಹ ಅಂತ ಬೇಕಾದರೂ ಹೇಳಬಹುದು. ಓಂ ನಮೋ ಹನುಮತೆ ನಮಃ ಅಂತ ಕೂಡ ಹೇಳಬಹುದು. ನಿಮಗೆ ಯಾವುದು ಇಷ್ಟನೋ ಅದನ್ನು ಹೇಳಿ. ಹೇಳದೇ ಇದ್ದರೂ ಕೂಡ ಸಾಕು, ಹೇಳಿದರೆ ಕೂಡ ಅಷ್ಟೇ, ಏನು ಬೇಕಾದರೂ.
ನಿಮಗೆ ಮಂತ್ರ ಜಪ ಬೇಕಾದರೂ ಮಾಡಿ, ಇಲ್ಲದೇ ಇದ್ದರೆ ಬರೀ ಮುದ್ರೆ ಹಿಡಿದು ಕಣ್ಣು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಸಾಕು. ಚೇರ್ ಮೇಲೆ ಬೇಕಾದರೂ ಕೂತ್ಕೋಬೋದು, ಕೆಳಗಡೆ ಬೇಕಾದರೂ ಕೂತ್ಕೋಬೋದು, ಎಲ್ಲಿ ಬೇಕಾದರೂ ಕೂತ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮೌನವಾಗಿ ಕುಳಿತುಕೊಂಡಾಗ ನಿಮಗೆ ಎಲ್ಲ ರೀತಿಯಾದ ಭದ್ರತೆ ನಿಮಗೆ ಸಿಗುತ್ತೆ. ಭದ್ರತೆ ಎನ್ನುವಂಥದ್ರಲ್ಲಿ ಹಾ ಎಂಬುವ ಅಕ್ಷರದಲ್ಲಿ ಬರುವಂಥದ್ದು ಆರೋಗ್ಯ ಭದ್ರತೆ, ಆಹಾರ ಭದ್ರತೆ, ಆರ್ಥಿಕ ಭದ್ರತೆ, ಆವರಣ ಭದ್ರತೆ, ಆಂತರಿಕ ಭದ್ರತೆ. ಈ ಐದು ಭದ್ರತೆಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ, ಪ್ರತಿಯೊಂದು ಕುಟುಂಬದಲ್ಲಿ, ಪ್ರತಿಯೊಬ್ಬ ಜೀವಿಗಳು ಕೂಡ ಅನುಸರಿಸಬೇಕಾದಂಥ ಈ ಐದು ಭದ್ರತೆಗಳು. ಈ ಐದು ಭದ್ರತೆಗಳು ನಿಮಗೆ ತನ್ನಷ್ಟಕ್ಕೆ ತಾನೇ ಸಿಗುತ್ತೆ ಈ Gada Mudra ಅಭ್ಯಾಸದಿಂದ. ಇಷ್ಟು ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.